ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ನಾವು ದೀಪವನ್ನು ಹಚ್ಚುವುದು ಸಾಮಾನ್ಯ, ಅಂದರೆ ದೇವರಿಗೆ ದೀಪವನ್ನು ಬೆಳಗಿಸುತ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ಶುಕ್ರವಾರ, ಮಂಗಳವಾರ, ಶನಿವಾರ ಹೀಗೆ ನಾನಾ ರೀತಿಯ ದಿನಗಳು ವಾರವನ್ನು ಮಾಡುತ್ತೇವೆ. ಆದರೆ ನಾವು ದೀಪವನ್ನು ಹಚ್ಚುವಾಗ ಯಾವ ರೀತಿ ದೀಪ ಹಚ್ಚಬೇಕು ಮತ್ತು ದೀಪದಲ್ಲಿ ಯಾವ ವಸ್ತುಗಳನ್ನು ಬಳಸಬೇಕು ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಅದರ ಜೊತೆಗೆ ದೀಪ ಹಚ್ಚಿಟ್ಟ ದೀಪ ಆರಿ ಹೋದಾಗ ನಾವು ಯಾವ ತಪ್ಪುಗಳನ್ನು ಮಾಡಬಾರದು ಎನ್ನುವುದನ್ನು ಕೂಡ ತಿಳಿದುಕೊಳ್ಳಬೇಕು. ಈ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಚ್ಚಿಟ್ಟ ದೀಪ ಆರಿ ಹೋದಾಗ ನೀವು ಈ ತಪ್ಪುಗಳನ್ನು ಮಾಡಲೇಬೇಡಿ. ದೇವರಿಗೆ ಪ್ರತಿನಿತ್ಯ ದೀಪವನ್ನು ಹಚ್ಚಿಡುವುದರಿಂದ ನೀವು ದೇವರ ಆಶೀರ್ವಾದವನ್ನು ಪಡೆಯುವುದು ಮಾತ್ರವಲ್ಲದೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯ ವಾತಾವರಣವು ಸೃಷ್ಟಿಯಾಗುವುದು. ದೇವರಿಗೆ ನಾವು ದೀಪವನ್ನು ಹಚ್ಚಿಡುವಾಗ ನಾವು ತಿಳಿದೋ ಅಥವಾ ತಿಳಿಯದೋ ಇಂತಹ ತಪ್ಪುಗಳನ್ನು ಮಾಡಬಾರದು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ಈ ತಪ್ಪುಗಳನ್ನು ಮಾಡಿದರೆ ದೀಪ ಹಚ್ಚಿಯೂ ವ್ಯರ್ಥವಾಗುವುದು. ದೇವರಿಗೆ ದೀಪವನ್ನು ಹಚ್ಚದೆ ಪೂಜೆಯನ್ನು ಮಾಡುವುದು ನಿಮಗೆ ಯಾವುದೇ ಫಲವನ್ನು ನೀಡುವುದಿಲ್ಲ. ನೀವು ಮಾಡಿದ ಪೂಜೆಯ ಫಲ ನಿಮಗೆ ದೊರೆಯಬೇಕೆಂದರೆ ಸರಿಯಾದ ವಿಧಾನಗಳ ಪ್ರಕಾರ ದೀಪವನ್ನು ಹಚ್ಚಬೇಕು. ದೀಪವು ಅಜ್ಞಾನವನ್ನು ನಾಶ ಮಾಡಿ ಜ್ಞಾನವನ್ನು ನೀಡುವ ಬೆಳಕು. ದೇವರಿಗೆ ದೀಪವನ್ನು ಅಥವಾ ದೇವರ ಪೂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚಿಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ದೇವರಿಗೆ ನಾವು ದೀಪವನ್ನು ಹಚ್ಚಿಡುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಲು ಹೋಗಬಾರದು. ಆ ತಪ್ಪುಗಳು ಯಾವುದು ಎನ್ನುವುದನ್ನು ಈಗ ನಾನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ದೀಪ ಹಚ್ಚುವ ದಿಕ್ಕು. ದೇವರಿಗೆ ನಾವು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ಇಲ್ಲವಾದರೆ ನೀವು ದೀಪವನ್ನು ಹಚ್ಚಿಯೂ ಅದು ವ್ಯರ್ಥವೆನ್ನಿಸಿಕೊಳ್ಳುತ್ತದೆ. ನಾಲ್ಕು ದಿಕ್ಕುಗಳಲ್ಲಿ ಪೂರ್ವ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಏಕಾಗ್ರತೆ ವೃದ್ಧಿಯಾಗುತ್ತದೆ. ಯಾಕೆಂದರೆ ಇದು ಜ್ಞಾನದ ದಿಕ್ಕಾಗಿರುತ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬಾರದು. ಯಾಕೆಂದರೆ ಈ ದಿಕ್ಕಿನಲ್ಲಿ ದೀಪ ಹಚ್ಚಿಟ್ಟರೆ ಅದರಿಂದ ವಿಘ್ನಗಳು, ಮಾನಸಿಕ ಸಮಸ್ಯೆಗಳು ಉಂಟಾಗ.
ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ಸಂಪತ್ತು ಮತ್ತು ಸಂತೋಷ ಬರುತ್ತದೆ. ಇನ್ನು ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ನಕಾರಾತ್ಮಕತೆ ತಾಂಡವವಾಡುತ್ತದೆ. ಯಾಕೆಂದರೆ ಇದು ಯಮರಾಜನ ದಿಕ್ಕು ಮತ್ತು ಮರಣ ಹೊಂದಿದ ಜನರ ದಿಕ್ಕಾಗಿದೆ. ಸ್ನೇಹಿತರೆ, ನಾವು ಎಷ್ಟೋ ಜನ ಗೊತ್ತಿದ್ದೋ ಗೊತ್ತಿಲ್ಲದೆ ಹೇಗೆ ಬೇಕಾಗಿ ಪೂಜೆ ಮಾಡಿ ಹೇಗೆ ಬೇಕಾಗಿ ದೀಪವನ್ನು ಬೆಳಗಿಸುತ್ತೀವಿ. ಮನೆಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಆ ತಪ್ಪುಗಳನ್ನು ಮಾಡುತ್ತಿದ್ದರೆ ಈಗಲೇ ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈಗ ತಿಳಿಸಿದಂತಹ ಈ ಕೆಟ್ಟ ದಿಕ್ಕುಗಳಲ್ಲಿ ದೀಪವನ್ನು ಹಚ್ಚಿಡಬೇಡಿ. ಏಕೆಂದರೆ ಈಗಾಗಲೇ ಅದರ ಕಾರಣವನ್ನು ತಿಳಿಸಿಕೊಟ್ಟಿದ್ದೀನಿ. ಇನ್ನು ದೀಪದಲ್ಲಿ ಬಳಸುವ ವಸ್ತುಗಳು ಯಾವುದು ಎನ್ನುವುದನ್ನು ನೋಡೋಣ. ದೀಪವನ್ನು ಹಚ್ಚಿಡುವಾಗ ನಾವು ವಿವಿಧ ವಸ್ತುಗಳನ್ನು ಬಳಸಿಕೊಂಡು ದೀಪವನ್ನು ಹಚ್ಚಿಡುತ್ತೇವೆ. ದೀಪವನ್ನು ಬೆಳಗುವುದಕ್ಕಾಗಿ ಎಣ್ಣೆ ಮತ್ತು ಬತ್ತಿಯನ್ನು ಬಳಸುತ್ತೇವೆ. ಅದರ ಜೊತೆಗೆ ನಾವು ಇನ್ನು ಕೆಲವು ವಸ್ತುಗಳನ್ನು ಬಳಸಿಕೊಂಡು ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಎಷ್ಟೋ ಜನಕ್ಕೆ ದೀಪ ಹಚ್ಚುವುದೇ ಗೊತ್ತಿರುವುದಿಲ್ಲ, ಅಂದರೆ ಹಚ್ಚುವ ವಿಧಾನಗಳೇ ಗೊತ್ತಿರುವುದಿಲ್ಲ. ಏಕೆಂದರೆ ಎಷ್ಟೋ ಜನ ಹೇಗೆ ಬೇಕಾಗಿ ದೀಪವನ್ನು ಮನೆಯಲ್ಲಿ, ದೇವರ ಮನೆಯಲ್ಲಿ ಹಚ್ಚಿಡುತ್ತಾರೆ. ಇನ್ನು ಎಷ್ಟೋ ಜನ ಬರೀ ಎಳ್ಳೆಣ್ಣೆ ದೀಪ ಅಥವಾ ಶುದ್ಧ ಹಸುವಿನ ತುಪ್ಪದ ದೀಪವನ್ನು ಬಳಸಿಕೊಂಡು ದೀಪವನ್ನು ಬೆಳಗುತ್ತೇವೆ. ಆದರೆ ಶನಿದೇವನಿಗೆ ದೀಪವನ್ನು ಬೆಳಗುವಾಗ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಬೇಕು. ದೀಪಕ್ಕೆ ಬಳಸುವ ಬತ್ತಿಯು ಶುದ್ಧವಾಗಿರಬೇಕು. ದೀಪಕ್ಕೆ ಜೋಡಿ ಬತ್ತಿಗಳನ್ನು, ಜೋಡಿ ದೀಪಗಳನ್ನು ಬೆಳಗಿಸಬೇಕು. ಒಂಟಿ ಬತ್ತಿ ದೀಪ ಹಚ್ಚಿಡಬಾರದು. ಹಾಳಾದ ಅಥವಾ ಅಶುದ್ಧವಾದ ಅಥವಾ ನೆಲಕ್ಕೆ ಬಿದ್ದಿರುವ ಎಣ್ಣೆಯಿಂದ ದೇವರ ದೀಪ ಹಚ್ಚಬೇಡಿ. ಹಾಗೆ ಸ್ನೇಹಿತರೆ, ದೀಪವನ್ನು ಹಚ್ಚುವಾಗ ನೀವು ಮನೆಯಲ್ಲೇ ಆಗಲಿ ಅಥವಾ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಹಾಗೂ ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಹೋಗಿ. ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ, ಹರಳೆಣ್ಣೆ, ಎಳ್ಳೆಣ್ಣೆ ಹಾಗೂ ಕೊಬ್ಬರಿ ಎಣ್ಣೆ ಈ ಮೂರನ್ನು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮನೆಯಲ್ಲಿ ಬಳಸುವುದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿದ್ದರೂ ಅಥವಾ ನಿಮ್ಮ ದೇಹದಲ್ಲಿ ಯಾವ ಕೆಟ್ಟ ಶಕ್ತಿಗಳಿದ್ದರೂ ಎಲ್ಲ ದೂರವಾಗಿ ಮನೆಯಲ್ಲಿ ನೆಮ್ಮದಿ ಅನ್ನುವುದು ಲಭಿಸುತ್ತಾ ಹೋಗುತ್ತದೆ ಸ್ನೇಹಿತರೆ. ಇನ್ನು ದೀಪ ಆರಿ ಹೋದಾಗ ಏನು ಮಾಡಬೇಕು ಎನ್ನುವುದನ್ನು ನೋಡುತ್ತಾ ಹೋಗೋಣ. ಕೆಲವೊಮ್ಮೆ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಗಾಳಿಯ ಕಾರಣದಿಂದಲೋ ಅಥವಾ ಇನ್ನಾವುದು ಕಾರಣದಿಂದಲೋ ದೀಪ ಆರಿ ಹೋಗಬಹುದು. ಈ ರೀತಿ ಆರಿ ಹೋದ ದೀಪವನ್ನು ಹಾಗೆ ಬಿಡುವುದು ಅಶುಭ. ಈ ತಪ್ಪನ್ನು ಮಾಡುವುದರಿಂದ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗುವುದು. ದೇವರಿಗೆ ಹಚ್ಚಿಟ್ಟ ದೀಪ ಆರಿ ಹೋದರೆ ತಕ್ಷಣ ಆ ದೀಪವನ್ನು ಮತ್ತೆ ಹಚ್ಚಬೇಕು. ಆರಿ ಹೋದ ದೀಪವನ್ನು ಹಾಗೆ ಬಿಡಬಾರದು. ದೀಪವನ್ನು ನಾವು ಬಾಯಿಯಿಂದ ಊದಿ ಆರಿಸಬಾರದು. ಸ್ವತಃ ಅದೇ ಆರೋವರೆಗೂ ಬಿಡಬೇಕು ಸ್ನೇಹಿತರೆ. ಇನ್ನು ಇಂತಹ ದೀಪವನ್ನು ಪೂಜೆಯಲ್ಲಿ ಬಳಸಬೇಡಿ. ನಾವು ಪೂಜೆಯಲ್ಲಿ ಬಳಸುವ ಪ್ರತಿಯೊಂದು ವಸ್ತುಗಳು ಶುದ್ಧ ಹಾಗೂ ಸ್ವಚ್ಛವಾಗಿರಬೇಕು. ಅದೇ ರೀತಿ ದೀಪವು ಕೂಡ ಸ್ವಚ್ಛವಾಗಿರಬೇಕು. ಅದನ್ನು ತೊಳೆದು ಒಣಗಿದ ಬಟ್ಟೆಯಲ್ಲಿ ಒರೆಸಿ ನಂತರ ದೀಪವನ್ನು ಹಚ್ಚಿಡಬೇಕು. ದೇವರ ದೀಪ ಮುರಿದಿರಬಾರದು, ಅದು ಸಂಪೂರ್ಣವಾದ ದೀಪವಾಗಿರಬೇಕು. ಕೊಳಕು ಅಥವಾ ಜೇಡರ ಬಲೆ ಕಟ್ಟಿರುವ ದೀಪವನ್ನು ಪೂಜೆಯಲ್ಲಿ ಬಳಸಬೇಡಿ. ದೀಪ ಹಚ್ಚುವ ಮುನ್ನ ಅರಿಶಿನ ಕುಂಕುಮವನ್ನಿಟ್ಟು ದೀಪ ಹಚ್ಚಬೇಕು. ಕೊಳಕು ಅಥವಾ ಮುರಿದ ದೀಪವನ್ನು ಹಚ್ಚಿಡುವುದರಿಂದ ಅಶುಭ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕರ್ಮ ಅನ್ನುವುದು ತಾಂಡವ ಆಡುತ್ತದೆ ಹಾಗೂ ನಿಮ್ಮ ಮನೆಯಲ್ಲಿ ಏನಾದರೂ ನಾನಾ ರೀತಿಯ ದೋಷಗಳಾಗಬಹುದು ಅಥವಾ ನಾನಾ ರೀತಿಯ ತೊಂದರೆಗಳನ್ನು ನೀವು ಅನುಭವಿಸಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ನೀವು ಈಗಲೇ ಗೊತ್ತಿದ್ದೋ ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡುತ್ತಿದ್ದರೆ ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಇನ್ನು ದೀಪ ಹಚ್ಚಿದ ನಂತರ ಏನು ಮಾಡಬಾರದು ಎನ್ನುವುದನ್ನು ನೋಡುತ್ತಾ ಹೋಗೋಣ. ದೇವರಿಗೆ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಅದಕ್ಕೆ ಬೆನ್ನು ತೋರಿಸಿ ಹೋಗಬಾರದು. ಇದು ನಾವು ದೀಪಕ್ಕೆ ಮಾಡುವ ಅಗೌರವ ರೂಪವಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿಟ್ಟ ಬಳಿಕ ಒಂದಿಷ್ಟು ಸಮಯ ಅಲ್ಲೇ ಕುಳಿತು ದೇವರನ್ನು ಪ್ರಾರ್ಥಿಸಿ ಅಥವಾ ಧ್ಯಾನಿಸಿ ಕೈ ಮುಗಿದ ನಂತರ ಅಲ್ಲಿಂದ ಬರಬೇಕು ಸ್ನೇಹಿತರೆ. ಹೇಗೆ ಬೇಕಾಗಿ ದೇವರ ಮನೆಯಲ್ಲಾಗಲಿ ಅಥವಾ ಯಾವುದಾದರೂ ದೇವಸ್ಥಾನಕ್ಕೆ ಹೋದಾಗಲೇ ಆಗಲಿ ನಾವು ಬೆನ್ನನ್ನು ತೋರಿಸಿ ದೇವರಿಗೆ ಬರಬಾರದು. ನಾವು ದೇವರ ಮುಖವನ್ನು ನೋಡುತ್ತಾ ಹಿಮ್ಮುಖವಾಗಿ ಬರಬೇಕು ಸ್ನೇಹಿತರೆ. ಹಾಗೂ ಮನೆಯಲ್ಲೇ ಆದರೂ ಅಷ್ಟೇ ದೇವರ ಕೋಣೆಯಲ್ಲಿ ದೀಪ ಎಲ್ಲವನ್ನು ಹಚ್ಚಿ ಪೂಜೆ ಪುನಸ್ಕಾರ ಆದ ಮೇಲೆ ಪ್ರತಿನಿತ್ಯ ಯಾವುದಾದರೂ ಒಂದು ಮಂತ್ರವನ್ನು ಪಠಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅದು ಕೂಡ ನಿಮ್ಮ ಮನೆಯಲ್ಲಿರುವ ಯಾವುದೇ ಕೆಟ್ಟ ಶಕ್ತಿಗಳನ್ನಾಗಬಹುದು, ನಿಮ್ಮ ದೇಹದಲ್ಲಿರುವ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳನ್ನು ತೆಗೆದುಹಾಕುವಲ್ಲಿ ಯಶಸ್ವಿಯಾಗುತ್ತದೆ. ಏಕೆಂದರೆ ದೀಪ ಹಚ್ಚುವುದು ಒಂದು ವಿಧಾನ ಸ್ನೇಹಿತರೆ. ಆ ವಿಧಾನವನ್ನು ತಿಳಿದುಕೊಂಡು ನೀವು ದೀಪ ಹಚ್ಚುವುದರಿಂದ ನಿಮ್ಮ ಮನೆಯಲ್ಲಿ ಏಳಿಗೆ ಹಾಗೂ ಸಂತೋಷ ಸಮೃದ್ಧಿ ಅನ್ನುವುದು ತಾಂಡವ ಹಾಡುತ್ತದೆ. ಯಾರೋ ಏನೋ ಹೇಳುತ್ತಾರೆ ಅಂತ ಹೇಗೆ ಬೇಕಾಗೆ ಮಾಡಬಾರದು. ದೀಪ ಹಚ್ಚುವಾಗ ನಾನು ಮೊದಲೇ ತಿಳಿಸಿದಂತೆ ಪುಟ್ಟಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಹಾಗೂ ಹರಳೆಣ್ಣೆ ಈ ಮೂರನ್ನು ಮಿಶ್ರಣ ಮಾಡಿ ಆನಂತರ ಬತ್ತಿಯನ್ನು ಸ್ವಲ್ಪ ಕುಂಕುಮದಲ್ಲೆಲ್ಲ ಅದ್ದಿ ಆನಂತರ ನೀವು ದೀಪವನ್ನು ಹಚ್ಚಬೇಕು. ಹೀಗೆ ಮಾಡುವುದರಿಂದ ಶನಿದೇವರ ದೋಷಗಳಿದ್ದರೂ ಅಥವಾ ನಿಮ್ಮ ದೇವರ ಆಶೀರ್ವಾದವೂ ಬೇಗ ಲಭಿಸುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.